ಸಿ ಎಂ ಎಕ್ಸ್ಪೈರಿ ಆಗಿದೆ ಈಗ. ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಯಾವಾಗ ಅವರ ತಮ್ಮ ಸೋತೋದ, ಸೋಲ್ಸಿದ್ದು ಸಿದ್ದರಾಮಯ್ಯನವರು. ಹೇಗೆ ಪರಮೇಶ್ವರನ್ನ ಸೋಲ್ಸಿದ್ರು, ಪರಮೇಶ್ವರ್ ಬಂದರೆ ನನ್ನ ಮುಖ್ಯಮಂತ್ರಿಗೆ ತೊಂದರೆ ಆಗುತ್ತೆ ಅಂತ ಹಿಂದೆ ಸೋಲ್ಸಿದ್ರು, ಅವರು ಹಿಂದೆ ಸರಿದ್ರು. ಈಗ ಅವ್ರನ್ನೇನು ಸೋತಿಲ್ಲ. ಈಗ ಡಿ ಕೆ ಶಿವಕುಮಾರ್ ಅವರು ದಿನನಿತ್ಯ ಕಾಟ ಸಿದ್ದರಾಮಯ್ಯನವ್ರಿಗೆ, ದಿನನಿತ್ಯ ರಾಯ ಮಂತ್ರಿ ಮುಖ್ಯಮಂತ್ರಿ ಮಾಡುವಂತ. ಅದಕ್ಕೆ ಅವ್ರ ತಮ್ಮನ್ನೇ ಸೋಲ್ಸ್ಬಿಟ್ರೆ ಇವ್ರ ಕಾಟ, ಇಬ್ಬರು ಕಾಟ ತಪ್ಪುತ್ತೈತೆ ಅಂತೇಳಿ ಅವ್ರ ತಮ್ಮನ್ನ ಸೋತೋದ್ರು. ಸೊ ಈಗ ಡಿ ಕೆ ಶಿವಕುಮಾರ್ ಅವ್ರದ್ದೇ ರಾಜಕೀಯ ಗಾಳವನ್ನು ಹೂಡಿಸಿದ್ದಾರೆ. ಅವ್ರದ್ದೊಂದು ಚದುರಂಗ ಆಟ. ಅವರು ರಾಜಕಾರಣಿ ಅಲ್ಲ, congress ಹಳೆ ರಾಜಕಾರಣಿ, ಇವರು ಹೊಸ ರಾಜಕಾರಣಿ congress. ಅವರು ಚದುರಂಗ ಆಟ ಆಡ್ತಾ ಇದ್ದಾರೆ. ಅವರು ಸ್ವಾಮೀಜಿ ಕೈಲಿ ನಿಮ್ಮ ಸಾಕಪ್ಪ, ಒಂದು ಆರು ವರ್ಷ ಆಗೋಗ್ಬಿಟ್ಟೈತೆ, ನೀನು ಧರ್ಮಾತ್ಮನ ಆಗಿದ್ದರೆ, ಅಂದರೆ ಇವಾಗ ಸಿದ್ದರಾಮಯ್ಯನ ಪಾಪಿನ, siddaramaiah ಪಾಪಿನ ಅಂತ, ಧರ್ಮಾತ್ಮನ ಆಗಿದ್ದರೆ ನೀನು ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವರು ಮಾಡುವಂಥ ಸ್ವಾಮೀಜಿ ಕೈಲಿ ಹೇಳ್ಸಿದ್ದಾರೆ. ಅಂದರೆ ಇದೆಲ್ಲ ಸೂತ್ರಧಾರ ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಅದರಿಂದ congress ಒಂದು ರೀತಿ, ಇನ್ನೊಂದು ಕಡೆ ಮೂರು ಡಿ ಮೂರು ಡಿ ಸಿ ಎಮ್ ಮಾಡಿ ಅಂತ ಗೊಂದಲ ಅದು ದಿನನಿತ್ಯ. ಇನ್ನು ಕೆಲವರು ಮೂರು ಬೇಡ ಮಾಡಂಗಿದ್ರೆ ಐದು ಮಾಡಿ ಅಂದರು. ಇನ್ನೊಬ್ಬರು ಯಾರೋ ಮುಂದೆ ಹೊರಟು ಎಲ್ಲರನ್ನೂ ಡಿ ಸಿ ಎಮ್ ಮಾಡಿಬಿಡಿ, ಮೂವತ್ತೆರಡು ಜನನೂ ಡಿ ಸಿ ಎಮ್ ಮಾಡಿ ಅಂತಂದರೆ ಕರ್ ಕರ್ನಾಟಕ ಜನನ ಲೂಟಿ ಮಾಡೋಕ್ಕೆ ಲೂಟಿ ಮಾಡೋಕ್ಕೆ ಎಲ್ಲರೂ ಡಿ ಸಿ ಎಮ್ ಆಗಿ ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ. ಅದರಿಂದ ಈ ಸರ್ಕಾರ ಗೊಂದಲದಲ್ಲಿದೆ. ಈ ಸರ್ಕಾರ ನನಗನ್ಸ್ತತೆ, ನಾವು ಹೇಳ್ತಾ ಇದ್ರಿ ಭಾಳ ದಿನ ಉಳಿಯಲ್ಲ ಅಂತ. ನನಗನ್ಸ್ತತೆ ಇವರ ಪಾಪದಿಂದ ಇವರ ಪಾಪದಿಂದ ಇವ್ರ ಎಮ್ ಎಲ್ ಎಗಳ ಶಾಪದಿಂದನೇ ಈ ಸರ್ಕಾರ ಬಿದ್ದೋಗಿದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಒಂದು ತಿಂಗಳಲ್ಲಿ ಸರ್ಕಾರ ಉರುಳುತ್ತೆ ಅಂತ ಹೇಳಿದ್ರು ಸರ್.
bjp ಮುಖಂಡರುಗಳೇ ಸಾಕಷ್ಟು ಜನ ಹೇಳಿದ್ರು ಸರ್.
ಹೇಳಿದ್ರು ಸರ್.
ಅದಕ್ಕೆ ನಡೀತಾ ಇದೆಯಲ್ಲ ಈಗೆಲ್ಲ, ಅದೇ ತಾನೇ ನಡೀತಾ ಇರೋದು ಈಗ. ಮೂರು ಡಿ ಡಿ ಸಿ ಎಮ್ಗಳು ಸಿ ಎಮ್ ನಿಳಿ ಅಂತೇಳಿ ಅದು ಯಾ ಯಾರು ನಾವ ನಾವೇನು ಹೇಳಿದ್ರಿ ಆವಾಗ?
ಅಲ್ಲ ಸರ್, ನೀವು ನೀವು ತೆಗಿತೀರಾ ಅದೇ ಹೋಗತ್ತಾ ಅಂತ.
ನಾವು ಬೀಳ್ಸಲ್ಲ, congress ಎಮ್ ಎಲ್ ಎಗಳೇ ಬೀಳಿಸ್ತಾರೆ ಅಂತ ನಾನೇ ಹತ್ತು ಸರಿ ಹೇಳಿದ್ದೀನಿ.
ಹಾಂ ಸರ್.
ಈಗ ಅದೇ ತಾನೇ ನಡೀತಾ ಇರೋದು, ಪಿಕ್ಚರೇ ನಡೀತಾ ಇದೆಯಲ್ಲ
ಚುನಾವಣೆ ಬಂದಾಗ ಹೇಳಿದ್ರು.
ಸರ್, ಅಬ್ಕಾರಿ
ನೋಡಿ. ಇವರೇ ಬೀಳಿಸ್ತಾರೆ. ಈಗ ಡೆಪ್ಟಿ ಸಿ ಎಮ್ ಮಾಡಿಲ್ಲ ಅಂದರೆ ಅವ್ರು ಬೀಳಿಸ್ತಾರೆ, ಸಿ ಎಮ್ ಮಾಡಿಲ್ಲ ಅಂದರೆ ಡಿ ಕೆ ಶಿವಕುಮಾರ್ ಬೀಳಿಸ್ತಾರೆ ಅಷ್ಟೇ.
ಸರ್.
ಸರ್ಕಾರ ಬಿದ್ದೋದ್ರೆ.